Good afternoon, friends. ನಾವು ದೊಡ್ಡ ದೊಡ್ಡ ನಗರಗಳು ಕರ್ನಾಟಕದಲ್ಲಿ ಇವೆ. ಆ ನಗರಗಳಲ್ಲಿ ಬಾಳಿ ಬದುಕಲು ಇಂಗ್ಲೀಷ್ನ ಅವಶ್ಯಕತೆ ತುಂಬ ಇದೆ ಅಂತ ಹೇಳ್ತಾ ಇದ್ದೀನಿ. ಇವತ್ತಿನ ಮೊದಲನೇ word 3590, trial, TRIAL, trial ಅಂದರೆ ಪ್ರಯತ್ನ. ನಾನು ಬೆಳಗ್ಗೆ ಹೇಳಿದ್ದೆ ಅಟೆಂಪ್ಟು, ಎಫರ್ಟು, ಎಂಡವರು, ಹಾಗೆ ಟ್ರಯಲು ಅಂದರೆ ಕೂಡ ಪ್ರಯತ್ನ ಆಗುತ್ತೆ. ಇವುಗಳಲ್ಲಿ ಯಾವುದಾದ್ರು ಒಂದು ವರ್ಡು ಉಪಯೋಗ ಮಾಡಿ ಪ್ರಯತ್ನ ಹೇಳ್ಬೋದು. ನಂತರ 3591, attract, ATTRACT, attract ಅಂದರೆ ಆಕರ್ಷಿಸುವಂತಾಗುತ್ತೆ. 3592, fascinate. Fascinate ಅಂದರೆ spelling FASCINATE, fascinate ಅಂದರೆ ಆಕರ್ಷಿಸುವಂತಾಗುತ್ತೆ. ಎರಡರಲ್ಲಿ ಅಂದರೆ ಅಟ್ರ್ಯಾಕ್ಟು ಅಥವಾ ಫ್ಯಾಸಿನೇಟು ಎರಡರಲ್ಲಿ ಒಂದು ಶಬ್ದ ಉಪಯೋಗ ಮಾಡಿ ಆಕರ್ಷಿಸು ಅಂತ ಹೇಳ್ಬೋದು. 3593, awake, AWAKE, awake ಅಂದರೆ ಜಾಗೃತ ಅಥವಾ ಎಚ್ಚರಗೊಳಿಸುವಂತಾಗುತ್ತೆ. 3594, alert, ALERT, alert ಅನ್ಬೇಕು. ಅಲರ್ಟ್ ಅಂದರೆ ಕೂಡ ಜಾಗೃತ ಅಥವಾ ಎಚ್ಚರವಾಗಿರುವಂತಾಗುತ್ತೆ. ಎರಡರಲ್ಲಿ ಅಂದರೆ ಅವೇಕು ಅಥವಾ ಅಲರ್ಟು ಎರಡರಲ್ಲಿ ಒಂದು ಉಪಯೋಗ ಮಾಡಿ ನಾವು ಹೇಳಬೇಕು ಜಾಗೃತ ಅಥವಾ ಎಚ್ಚರವಾಗಿರುವ ಅಂತ ಹೇಳೋಕ್ಕಾಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ಸಾಯಂಕಾಲ ಕ್ಲಾಸಲ್ಲಿ ಸಿಗೋಣ. ಆಗ ಕೂಡ ಹೊಸ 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 ಶಬ್ದಗಳನ್ನು ತಿಳ್ಕೊಳ್ಳೋಣ, ಅವುಗಳ ಅರ್ಥಗಳನ್ನು ಕೂಡ ತಿಳ್ಕೊಳ್ಳೋಣ. ನೋಡ್ತಾ ಇರೋ ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word, thank you very much.